ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ವಿಡಿಯೋದ ಉದ್ದೇಶ ಏನು ಅನ್ನೋದು ತಮ್ಮನೇಲಿ ಗೊತ್ತೈತಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡತ್ತೀರಿ ಮತ್ತು ಅಪ್ಲೋಡ್ ಮಾಡತ್ತಿಲ್ಲ, ಸೊ ಫ್ರೆಂಡ್ಸ್, ಇಬ್ಬರಿಗೂ ಕೂಡ ಇವತ್ತಿನ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ವಿಡಿಯೋನ ಪೂರ್ತಿಯಾಗಿ ಎಂಡ್ ಮಟ್ಟ ನೋಡಿರಿ. ಮತ್ತು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನಾಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವುದೇ ಥರ ಫೇಕ್ ಇರಂಗಿಲ್ಲ. ಇವು ಮುಂದೆ ಇವತ್ತು ಯೂಸ್ ಆಗ್ಲಿಕ್ಕಂದ್ರೂ ಮುಂದಕ್ಕಾರ ಯೂಸ್ ಆಕಾವು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಕೇಳತ್ತೀನಿ. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋಣ. ಯೂಟ್ಯೂಬ್ ಮೇಲೆ ಬಂದಿರುವಂಥ ಎರಡು ಅಪ್ಡೇಟ್ಗಳು ಯಾವ್ಯಾವ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ, ಮೊದಲೇ ಒಂದು ಅಪ್ಡೇಟು ಯಾವುದಂತ ಕೇಳೋದಾದ್ರೆ, ಈಗ ನೀವು ಯೂಟ್ಯೂಬ್ನ್ಯಾಗ ಈಗ ಒಂದೊಂದು ಕ್ಯಾಟಗರಿ ಮೇಲೆ ವಿಡಿಯೋಗಳು ಅಪ್ಲೋಡ್ ಮಾಡ್ತಿರ್ತೀರಿ. ಕೆಲವ್ರು ಏನು ಮಾಡ್ತಾರಪ್ಪ ಅಂದ್ರೆ ಶಾರ್ಟ್ ವಿಡಿಯೋಗಳು ಅಪ್ಲೋಡ್ ಮಾಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರಪ್ಪ ಅಂದ್ರೆ ಲಾಂಗ್ ವಿಡಿಯೋಗಳ್ನ ಅಪ್ಲೋಡ್ ಮಾಡ್ತಾರೆ. ಕೆಲವರು ಕಮ್ಯುನಿಟಿ ಪೋಸ್ಟ್ ಮತ್ತು ಹಿಂಗೆ ಲೈವ್ ಬರೋದು ಕೆಲವೊಂದಿಷ್ಟು ಜನ ಮಾಡ್ತಿರಂಗಿಲ್ಲ. ಮಾಡ್ತಿರಂಗಿಲ್ಲ ಅನ್ನೋಕಾರ ಏನು, ಯಾವಾಗಾರ ಒಂದಿಷ್ಟು ಜನ ಮಾಡ್ತಾರೋ, ಇನ್ನೊಂದು ಕೆಲವೊಂದಿಷ್ಟು ಜನ ಅದು ಮಾಡಂಗೇ ಇಲ್ಲ. ಎದಕ್ಕೆ ಬಿಡು, ಸುಮ್ಮ ಸುಮ್ಮನೆ ಯಾಕೆ ಮಾಡೋದು ಅಂತೇಳಿ, ಅದರಿಂದ ಏನೂ ಯೂಸ್ ಇಲ್ಲ ಅಂತೇಳಿ ಬಿಟ್ಬಿಡ್ತಾರೆ. ಈಗ ಯೂಟ್ಯೂಬ್ನ್ಯಾಗ ರೀಸೆಂಟಾಗಿ ಒಂದು ಅಪ್ಡೇಟ್ನ್ಯಾಗ ಹೇಳ್ಕೊಂಡಾರ, ಅವರ ಒಂದು ವೆಬ್ಸೈಟ್ನ್ಯಾಗ ಹೇಳ್ಕೊಂಡಾರು. ಈಗ ಏನಪ್ಪ ಅಂದ್ರೆ, ಈಗ ನೀವು ಕಮ್ಯುನಿಟಿ ಪೋಸ್ಟ್ ಹಾಕ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಒಂದು ಕಮ್ಯುನಿಟಿ ಟ್ಯಾಬ್ ಏನೈತಿಲ್ಲ ಅದು, ಈಗ ಏನು ಆಪ್ಷನ್ ಐತಿಲ್ಲ, ಕಮ್ಯುನಿಟಿ ಐತಿ ಒಂದು ಆಪ್ಷನ್ನ, ಪ್ಲೇಲಿಸ್ಟು, ವೀಡಿಯೋಸು, ಶಾರ್ಟ್ ವೀಡಿಯೋಸು ಕೊಟ್ಟಿರ್ತಾನಲ್ಲ, ಅದ್ರೊಳಗೆ ನಿಮ್ಮ ಒಂದು ಕಮ್ಯುನಿಟಿ ಅನ್ನೋ ಒಂದು ಪೋಸ್ಟ್ ಆ ಆಪ್ಷನ್ ಅದನ್ನು ಹೈಡ್ ಮಾಡ್ತಾನೋ, ರಿಮೂವ್ ಮಾಡ್ತಾನಂತ. ಅದನ್ನು ನಿಮ್ಗೆ ಯೂಸ್ಫುಲ್ ಇಲ್ಲ ಅಂತೇಳಿ ಅದನ್ನು ತೆಗೆದು ಬಿಡ್ತಾನಂತ. ಅದಕ್ಕಾಗಿ ಈ ಒಂದು ಅಪ್ಡೇಟ್ನ ತಂದಾರ. ಇದು ಅದನ್ನು ನೀವು ಆಪ್ಷನ್ ನೀವು ಯೂಸ್ ಮಾಡೋಂಗಿಲ್ಲ. ಆ ಒಂದು ಆಪ್ಷನ್, ಆ ಒಂದು ಅಪ್ಡೇಟ್ ಅದನ್ನು ರಿಮೂವ್ ಮಾಡುವಂಥ ಸಿಸ್ಟಮ್ನ ಅವರು ತರಾತಂತ ಹೇಳ್ಯಾರ. ಇದನ್ನು ಅವರು ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರ. ಹೋಗಿ ನೀವು ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬೋದು. ಇದು ಒಂದನೇ ಅಪ್ಡೇಟ್. ಅಂದ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ತಿಳ್ಕೊತನ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ತಗೋರಿ. ಈಗ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀರಿ, ಶಾರ್ಟ್ ವಿಡಿಯೋ ಆಗಿರ್ಬೋದು, ಲಾಂಗ್ ವಿಡಿಯೋ ಆಗಿರ್ಬೋದು, ಇದು ಆತಲ್ಲ. ಅಕಸ್ಮಾತ್ ನೀವು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ಕೋತ ಹೋಗಿ ಬರೀ ಲಾಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿಲ್ಲಪ್ಪ ಅಂದ್ರೆ ನೀವು ಕಂಟಿನ್ಯೂಸ್ ಆಗಿ, ಅವಾಗ ನಿಮ್ಮ ಒಂದು ವಿಡಿಯೋ ಲಾಂಗ್ ವಿಡಿಯೋ ಏನು ಆಪ್ಷನ್ ಇರುತ್ತಲ್ಲ, ಕಮ್ಯುನಿಟಿ ಪೋಸ್ಟ್ ಅಂದ್ರೆ ನಿಮ್ಮ ಒಂದು ವಿಡಿಯೋದ ಒಂದು ಆಪ್ಷನ್ನ ಅದನ್ನ ತೆಗಿತಾರತ್ತ. ಅದು ಅಕಸ್ಮಾತ್ ನೀವು ಲಾಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಕೋತ ಬಂದು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು ಬಿಟ್ರಪ್ಪ ಅಂದ್ರೆ ಶಾರ್ಟ್ ವಿಡಿಯೋ ಅನ್ನೋ ಆಪ್ಷನ್ ತೆಗಿತಾರತ್ತ ನಿಮ್ಮದು. ಹಿಂಗೆ ಯಾವುದೋ ನೀವು ಯೂಸ್ ಮಾಡೋಂಗಿಲ್ಲ, ಆ ಒಂದು ಆಪ್ಷನ್ನ ಅವರು ತೆಗೆದು ಬಿಡ್ತಾರತ್ತ. ಇದು ಒಂದನೇ ಅಪ್ಡೇಟ್. ಈಗ ಅರ್ಥ ಆಗಿದೆ ತಿಳ್ಕೊತನು. ಇನ್ನು ಎರಡನೇ ಅಪ್ಡೇಟಿಗೆ ಬರೋನು. ಎರಡನೇ ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ಮೊದಲೆಲ್ಲ ಹೆಂಗಿತ್ತಪ್ಪ ಅಂದ್ರೆ, ಈಗ ನೀವು ವಿಡಿಯೋ ಅಪ್ಲೋಡ್ ಈಗ ವಿಡಿಯೋಗಳನ್ನ ಹಾಕೋತಾ ಇರ್ತೀರಿ, ಮಾನಿಟೈಸೇಷನ್ ಆನ್ ಮಾಡ್ಕೋತೀರಿ, ಅರ್ನಿಂಗ್ಸ್ ಮಾಡ್ತಿರ್ತೀರಿ. ಅಕಸ್ಮಾತ್ ನಿಮ್ಮ ಒಂದು ಚಾನಲ್ಗೆ ಏನಾರ ಒಂದು ಪೆಟ್ ಅಂದ್ರೆ, ಪೆಟ್ ಅನ್ನೋಕರ ಏನಾರ ಒಂದು ಪ್ರಾಬ್ಲಮ್ ಬತ್ತಪ್ಪ, ರಿಯೂಸರ್ ಕಂಟೆಂಟ್ ಆಗಿರ್ಬೋದು, ಅಂದ್ರೆ ಈಗ ಮಿಸ್ಲೇರಿಂಗ್ ಮೆಟಾಡಾಟ ಆಗಿರ್ಬೋದು, ಅಂದ್ರೆ ಕಾಪಿರೈಟ್ ಸ್ಟ್ರೈಕ್ ಆಗಿರ್ಬೋದು, ಹಿಂಗೆ ಈ ಥರದ ಪ್ರಾಬ್ಲಮ್ ಏನಾರು ಬಂದಪ್ಪ ಅಂದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಇದ್ರೂ ಅದು ಆಫ್ ಆಕಿತ್ತು. ಇದು ಅಪ್ಡೇಟ್ ಮೊದಲಿತ್ತು. ಈಗೇನಾಗಿತ್ತಪ್ಪ ಅಂದ್ರೆ, ಈ ಒಂದು ರೀಸೆಂಟಾಗಿ ಒಂದು ಅಪ್ಡೇಟ್ ಬಿಟ್ಟಾರು. ಈ ಒಂದು ಅಪ್ಡೇಟ್ ಹೆಂಗೈತಪ್ಪ ಅಂದ್ರೆ, ಈಗ ಅಕಸ್ಮಾತ್ ನೀವು ಮಾನಿಟೈಸೇಷನ್ ಆನ್ ಇದ್ರೂ ಅದೇನಾರ ಅಕಸ್ಮಾತ್ ಮಾನಿಟೈಸೇಷನ್ ಯಾವುದೋ ಒಂದು ಕಾರಣದಿಂದ ಬಂದು ಬೀಳ್ತೈತೆ ಅಂತ ತಿಳ್ಕೊಂಡ್ರೆ, ಅಕಸ್ಮಾತ್ ಬಂದು ಬೀಳ್ತೈತೆ ಅನ್ನೋದು ಗೊತ್ತಾತಪ್ಪ ಅಂದ್ರೆ ಏನೋ ಒಂದು ಪ್ರಾಬ್ಲಮಿಂದ ಅದನ್ನು ಒಂದು ತಿಂಗಳು ಅಗಾವ, ಒಂದು ತಿಂಗಳು ಲೌಟ ನಮಗೆ ಒಂದು ಮೆಸೇಜ್ ಕಳಿಸ್ತಾರತ್ತ. ಯಾವ ಥರ ಮೆಸೇಜ್ ಕಳಿಸ್ತಾರಪ್ಪ ಅಂದ್ರೆ ನಮ್ಮ ಒಂದು ಜಿಮೇಲ್ ಬರ್ತೈತಿ ಒಂದು ಮೆಸೇಜ್, ಹಿಂಗೆ ನಿಮ್ಮ ಒಂದು ಚಾನಲ್ದು ಮಾನಿಟೈಸೇಷನ್ ಡಿಸೇಬಲ್ ಮಾಡ್ತೀವಿ ಒಂದು ತಿಂಗಳಾದ್ಮೇಲೆ, ಕರೆಕ್ಟಾಗಿ ನಿಮ್ಮ ಒಂದು ಚಾನಲ್ಗೆ ಎಲ್ಲ ಏನೇನು ತಪ್ಪೈತಿ ಎಲ್ಲ ತಿದ್ಕೋರಿ ಅಂತೇಳಿ ಒಂದು ಮೆಸೇಜ್ ಕಳಿಸ್ತಾರೆ. ಆ ಒಂದು ಮೆಸೇಜನ್ನು ನಾವು ಯಾವ ಥರ ತಿದ್ಕೋಬೇಕಪ್ಪ ಅಂದ್ರೆ ಅಪೀಲ್ ಅಂತೇಳಿ ಒಂದು ಆಪ್ಷನ್ನ ಕೊಡ್ತಾರೆ. ಅಪೀಲ್ ಅಂದ್ರೆ ನಿಮ್ಗೆ ಒಂದು ಸ್ಕ್ರೀನ್ ಮೇಲೆ ನಾವು ಒಂದು ಫೋಟೋ ತೋರ್ಸಿ ನೋಡ್ಕೋಬೋದು. ಇದು ಎಲ್ಲಿ ಬರೋದಪ್ಪ ಅಂದ್ರೆ ನಿಮ್ಮ ಒಂದು ವೈಟಿ ಸ್ಟುಡಿಯೋದಾಗ ಲಾಸ್ಟಿಗೆ ಅರ್ನ್ ಅಂತೇಳಿ ಒಂದು ಆಪ್ಷನ್ ಐತಿ, ನೋಡ್ಬೋದು ನೀವು. ಐದನೇ ಒಂದು ಆಪ್ಷನ್ನ ನೀವು ಒಂದು ವಾಚ್ ಟೈಮ್ ಏನು ಕಂಪ್ಲೀಟ್ ಆಗೋದು ನೋಡ್ತಿರ್ಲ ನೀವು, ಅಲ್ಲೇ ಒಂದು ಆಪ್ಷನ್ ಬರ್ತೈತಿ. ಅಲ್ಲಿ ನೀವು ಅಪೀಲ್ ಮಾಡ್ಬೇಕು, ನಂದೇನೊಂದು ತಪ್ಪಿಲ್ಲ, ನನ್ನ ಒಂದು ವಿಡಿಯೋಗಳೆಲ್ಲ ಕರೆಕ್ಟಾಗಿದಾವು, ನಾ ಯಾವುದೇ ಥರ ಕ್ರಾಸ್ ಮಾಡಿಲ್ಲ, ಅಂದರೆ ಯಾವುದೇ ಥರ ರೂಲ್ಸ್ಗಳನ್ನ ಬ್ರೇಕ್ ಮಾಡಿಲ್ಲ ಅಂತೇಳಿ ಕರೆಕ್ಟಾಗಿ ನೀವು ಬರ್ದ ನೀವು ವಿಡಿಯೋನು ಮಾಡ್ಬೋದು ಅಥವಾ ನೀವು ಮೆಸೇಜು ಮಾಡ್ಬೋದು. ಈ ಥರ ನೀವು ಅಪೀಲ್ನ ಮಾಡಿ ಅವರಿಗೆ ಮೆಸೇಜ್ ಕಳಿಸಿದ್ರಪ್ಪ ಅಂದ್ರೆ ಅಕಸ್ಮಾತ್ ಆ ಒಂದು ಅಪೀಲ್ ಅನ್ನೋ ಒಂದು ಆ ನೋಟಿಸ್ ಏನೈತಿಲ್ಲ, ಒಂದು ಫೀಡ್ಬ್ಯಾಕ್ ಕಳಿಸಿರ್ತೀರಿ, ಅದೇನಾರ ಕರೆಕ್ಟಾಗಿತ್ತು, ಏನೋ ತಪ್ಪಿದ್ದಿಲ್ಲ ಅನಿಸ್ತು, ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ. ಇಲ್ಲ ಅದೇನೋ ಅದ್ರೊಳಗೆ ತಪ್ಪಿದ್ದದು ಏನೋ ನೀವು ನೋಡಲಿಲ್ಲ, ಕರೆಕ್ಟಾಗಿ ನೋಡಲಾರ್ದ ನೀವು ಈ ಒಂದು ಅಪೀಲ್ ಮಾಡಿದ್ರಪ್ಪ ಅಂದ್ರೆ ರಿಜೆಕ್ಟ್ ಆಕೈತಿ. ಮತ್ತು ಒಂದು ತಿಂಗಳು ಆದ್ಮೇಲೆ ಏನಾಕೈತಿ, ಈ ಒಂದು ಮಾನಿಟೈಸೇಷನ್ ಆಪ್ಷನ್ ಏನೈತಿಲೆ ಅದನ್ನು ಅವರು ಡಿಸೇಬಲ್ ಮಾಡ್ತಾರೆ. ಮತ್ತು ಮೊದಲೆಲ್ಲ ಹೆಂಗಿತ್ತಪ್ಪ ಅಂದ್ರೆ ಅಪೀಲ್ ಮಾಡುವ ಒಂದು ಆಪ್ಷನ್ ನಿಮಗೆ ನಿಮಗೇನು ನಿಮ್ಮ ಒಂದು ಮಾನಿಟೈಸೇಷನ್ ಡಿಸೇಬಲ್ ಆಗಿರ್ತೈತಿಲೆ, ಡಿಸೇಬಲ್ ಆಗಿ ಒಂದು 90 ದಿನಕ್ಕೆ ಅಪೀಲ್ ಅನ್ನೋ ಒಂದು ಆಪ್ಷನ್ನ ಕೊಡ್ತಿದ್ರು. ಈಗ ಹಾಗಿಲ್ಲ, ಅಪೀಲ್ ಅನ್ನೋ ಒಂದು ಆಪ್ಷನ್ ಒಂದು ತಿಂಗಳು ಅಗಾವನ ಕೊಡತ್ತಾರು. ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ತೀನಿ. ಎರಡನೇ ಒಂದು ಅಪ್ಡೇಟ ಭಾಳ ಇಷ್ಟ ಆಗೈತಿ. ಒಂದನೇ ಅಪ್ಡೇಟ ನಿಮ್ಗೆ ಇಷ್ಟ ಆಗೈತೋ ಇಲ್ಲ ಗೊತ್ತಿಲ್ಲ, ಅದು ಒಂದು ಕೂಡ ಒಂದು ಲೆಕ್ಕದಾಗ ಚಲೋ ಅಂತ ಹೇಳ್ತೀನಿ. ಮತ್ತು ಈ ಎರಡು ಅಪ್ಡೇಟ್ ಒಳಗೆ ನಿಮ್ಗೆ ಯಾವ ಒಂದು ಅಪ್ಡೇಟ್ ಇಷ್ಟ ಆಗೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಬೆಸ್ಟ್ ಅಪ್ಡೇಟ್ಗಳನ್ನ ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಬರ್ತೀವಿ. ಅಲ್ಲಿವರೆಗೂ ಟಾಟಾ.